Hi friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ಸ್ಯಾಂಡಲ್ವುಡ್ ನಟಿಯಾದಂಥ ರಕ್ಷಿತಾ ಅವರ ತಮ್ಮನ ಮದುವೆ ನೋಡ್ಕೊಂಬರೋಣ. ಅದಕ್ಕೆಲ್ಲ ನೀವು ಕಾಯ್ದಿದ್ದೀರಾ ಅಂದ್ಕೊತೀನಿ. ಹೌದು ಫ್ರೆಂಡ್ಸ್, ಯಾರ್ಯಾರೆಲ್ಲ ರಾಣಾ ಅಂದರೆ ರಕ್ಷಿತಾ ಮೇಡಮ್ ತಮ್ಮ ಅವರಾದಂಥ ರಾಣಾ ಅವರ ಮದುವೆಗೆ ಯಾರ್ಯಾರೆಲ್ಲ ಗೆಸ್ಟ್ ಎಂಟ್ರಿಗಳು ಕೊಟ್ಟಿದ್ರು ಅಂತ ನೀವು ಕಾಯ್ದು ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಹಾಗಾದರೆ ನೋಡ್ಕೊಂಬರೋಣ ಯಾರ್ಯಾರು ಬಂದಿದ್ರು ರಕ್ಷಿತಾ ಮೇಡಮ್ ತಮ್ಮ ಅವರ ಮದುವೆಗೆ ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ನಾನು ತೋರಿಸ್ತಾ ಇರುವಂಥವ್ರು ನೀವು ನೋಡಿರ್ಬೋದು, ರಕ್ಷಿತಾ ಮೇಡಮ್ ತಂದೆ ತಾಯಿ ಹಾಗೂ ಇಬ್ಬರು ಸಹ ಅಲ್ಲಿ ಫೈನಲಾಗಿ ದೊಡ್ಡ ಎಂಟ್ರಿ ಅಂತಲೇ ಹೇಳ್ಬೋದು. ಇವರಿಬ್ಬರನ್ನ ನೀವು ನೋಡಿಲ್ಲ ಅಂದ್ಕೊಂತೀರಿ. ಈಗ ತೋರಿಸ್ತಾ ಇರುವಂತಹ ಫೋಟೋದಲ್ಲಿರುವವರು ರಕ್ಷಿತಾ ಮೇಡಮ್ ತಂದೆ ಮತ್ತು ತಾಯಿಯಾಗಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸುಧಾರಾಣಿ ಮೇಡಮ್ ಅವರು ಸಹ ಎಂಟ್ರಿ ಕೊಟ್ಟಿದ್ದಾರೆ. ರಕ್ಷಿತಾ ಅವರ ತಮ್ಮ ರಾಣಾ ಅವರ ಮದುವೆಗೆ ಮೇಡಮ್ ಅವರು ಆಗಿರ್ಬೋದು ಮತ್ತು ವಿನಯ ಪ್ರಸಾದ್ ಮೇಡಮ್ ಅವರಾಗಿರ್ಬೋದು, ಎಲ್ಲರೂ ಸಹ ಒಂದು ಸಮ್ಮುಖದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ರಕ್ಷಿತಾ ಮೇಡಮ್ ಮದುವೆಗೆ ಮಹಾಮಟಿಯಾದಂತಹ ಭಾರತಿ ಮೇಡಮ್ ಆಗಿರ್ಬೋದು, ಅನೂಪ್ ಪ್ರಭಾಕರ್ ಮೇಡಮ್ ಆಗಿರ್ಬೋದು, ಎಲ್ಲರೂ ಸಹ ಒಂದು ತುಂಬ ಒಂದು ಹೃದಯಪೂರ್ವಕವಾಗಿ ಎಂಟ್ರಿ ಕೊಟ್ಟಾಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೀವು ನೋಡ್ತಾ ಇದ್ದೀರಾ, ಈ ಒಂದು ಫೋಟೋದಲ್ಲಿ ನೋಡ್ತಾ ಇರೋರು ಯಾರಪ್ಪ ಯಾರಪ್ಪ ಅಂತ ತುಂಬ ಆಶ್ಚರ್ಯ ಪಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಅಂಬರೀಷ್ ಅವರ ಮಗ ಆದಂತಹ ಅಭಿಷೇಕ್ ಗೌಡ ಅವರು ಸಹ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ರಕ್ಷಿತಾ ಮೇಡಮ್ ಅವರು ತಮ್ಮ ರಾಣಾ ಅವರ ಮದುವೆಗೆ ಯಾವ ರೀತಿ ಅದ್ದೂರಿಯಾಗಿ ರೆಡಿಯಾಗಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಎಲ್ಲರೂ ಸಹ ಅಂದರೆ ಪ್ರೇಮ್ ರಕ್ಷಿತಾ ಅವರಾಗಿರ್ಬೋದು, ರಕ್ಷಿತಾ ಮೇಡಮ್ ಆಗಿರ್ಬೋದು, ಮತ್ತು ಮಗ ಆಗಿರ್ಬೋದು, ಎಲ್ಲರೂ ಸಹ ಗೋಲ್ಡನ್ ಕಲರ್ ಒಂದು ಅಂದರೆ ಹಳದಿ ಕಲರ್ ಆಗಿರುವಂತಹ ಒಂದು ಡ್ರೆಸ್ನ ಹಾಕಿದ್ದಾರೆ. ಇದರ ಒಂದು ಸೀಕ್ರೆಟ್ಸ್ ಏನಿರ್ಬೋದು ಅಂತ ಕೆಲ ಜನರಿಗೆ ಒಂದು ಕುತೂಹಲರ ಮಾಹಿತಿಯಾಗಿದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಎಲ್ಲರೂ ಸಹ ಗೋಲ್ಡನ್ನಲ್ಲಿ ರೆಡಿ ಆಗಿರೋದು ಏನಿದ್ರಲ್ಲ ಟ್ವಿಸ್ಟು ಅಂತ ಕೆಲವರು ಕೇಳ್ತಾ ಇದ್ರು. ಆದರೆ ಇಲ್ಲಿ ಏನಪ್ಪ ಅಂದರೆ ರಕ್ಷಿತಾ ಮೇಡಮ್ ತಮ್ಮನಾದಂಥ ರಾಣಾ ಅವರು ಅವರು ಮದುವೆ ಆಗ್ತಾ ಇರುವಂತಹ ಹುಡುಗಿ ನೋಡಿ ತುಂಬಾ ಒಂದು ಡ್ರೆಸ್ಸಲ್ಲಿ ಮಿಂಚಿಂಗ್ ಅಂತಲೇ ಹೇಳ್ಬೋದು. ಅವರು ಸಹ ಒಂದು ಗೋಲ್ಡನ್ ರೀತಿಯಲ್ಲಿ ಹಾಕಿರುವಂತಹ ಒಂದು ಸ್ಯಾರಿ ಆಗಿರ್ಬೋದು. ಸ್ಯಾರಿ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಸಹ ಗೋಲ್ಡನ್ ಕಲರ್ ಅಂದರೆ ಹಳದಿ ಮಿಕ್ಸಲ್ಲಿ ಬಂದಿದೆ. ತುಂಬಾ ಮುದ್ದಾಗಿದ್ದಾರೆ ಮೇಡಮ್ ಅವರು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ರಕ್ಷಿತಾ ಮೇಡಮ್ ಅವರ ಮದುವೆಗೆ ಎಂಟ್ರಿ ಕೊಟ್ಟಂಥ ದೊಡ್ಡ ದೊಡ್ಡ ಗೆಸ್ಟ್ಗಳನ್ನ ನೀವು ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಇನ್ನು ಮದುವೆಗೆ ಇನ್ನೂ ಎಲ್ಲ ರೆಡಿ ಆಗಿದೆ. ಇನ್ನೇನು ಆರತಕ್ಷತೆನೂ ಆಯಿತು, ಇನ್ನೇನು ಮದುವೆ ತಾಲಿ ಕಟ್ಟುವ ಸಮಯ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು. ಇನ್ನು ರಕ್ಷಿತಾ ಮೇಡಮು ಮತ್ತು ಪ್ರೇಮ್ ರಕ್ಷಿತಾ ಅವರು ಮತ್ತು ತನ್ನ ಮಗ ಆದ್ರ ಎಲ್ಲರೂ ಸಹ ಒಂದು ಹಳದಿ ಕಲರ್ ಬಣ್ಣದಲ್ಲಿ ಮಿಂಚ್ತಾ ಇದ್ದಾರೆ. ಏನಿದು ಗೋಲ್ಡನ್ ಸೀಕ್ರೆಟ್ ಅಂತ ಕೆಲವರು ಜನ ಒಂದು ಸಿಕ್ಸ್ ಸೆನ್ಸ್ ಓಡ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬಾ ಮುದ್ದಾಗಿ ಕಾಣ್ತಾ ಇರುವಂತಹ ರಕ್ಷಿತಾ ಮೇಡಮ್ರಿಗೆ ಎಲ್ಲರೂ ಒಂದು ಕಣ್ಣು ದೃಷ್ಟಿ ಆಗಬಾರ್ದು ಅಂತಲೇ ಹೇಳ್ತಾ ಇದ್ದೀವಿ. ಇನ್ನು ತನ್ನ ತಮ್ಮನ ಜೊತೆ ನಿಂತ್ಕೊಂಡು ಧಾರೆ ಮುಹೂರ್ತದಲ್ಲಿ ಭಾಗಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ ಈ ಒಂದು ಫೋಟೋದಲ್ಲಿ ತನ್ನ ತಮ್ಮನ ಜೊತೆ ಪಕ್ಕದಲ್ಲೇ ನಿಂತ್ಕೊಂಡು ಇರುವಂತಹ ರಕ್ಷಿತಾ ಮೇಡಮ್ ಅವ್ರನ್ನ. ಇನ್ನು ರಕ್ಷಿತಾ ಮೇಡಮ್ ತಮ್ಮ ಆದಂಥ ರಾಣಾ ಅವರ ಮದುವೆ ತುಂಬ ಒಂದು ಅದ್ಧೂರಿ ಮುಹೂರ್ತದಲ್ಲಿ ನೆರವೇರಿತ್ತು ಅಂತಲೇ ಹೇಳ್ಬೋದು. ತಾಯಿ ತಂದೆ ಹಾಗೆ ಅಕ್ಕ ಇವರೆಲ್ಲ ಒಂದು ಸಮ್ಮುಖದಲ್ಲಿ ಮದುವೆ ಅಂತೂ ತುಂಬಾ ಗ್ರ್ಯಾಂಡಾಗಿ ನೆರವೇರಿದೆ ಅಂತಲೇ ಹೇಳ್ಬೋದು. ಮದುವೆಗೆ ಬಂದಂತಹ ಗೆಸ್ಟ್ಗಳು ತುಂಬ ಒಂದು ದೊಡ್ಡ ಗೆಸ್ಟ್ ದೊಡ್ಡ ಒಂದು ಬಹುಮಾನದಂಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮದುವೆಗೆ ಯಾವ ರೀತಿಯ ಒಂದು ಭೋಜನದ ವ್ಯವಸ್ಥೆ ಇರುತ್ತದೆ ಅಂತ ತುಂಬ ಒಂದು ಕುತೂಹಲಕಾರಿ ಮಾಹಿತಿಯಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಹಳದಿ ಕಲರ್ ಡ್ರೆಸ್ಸಲ್ಲಿ ಮಿಂಚ್ತಾ ಇರುವಂತಹ ರಕ್ಷಿತಾ ಪ್ರೇಮ್ ಅವ್ರನ್ನ ನೀವು ನೋಡಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ಈ ಮುದ್ದಾದ ಜೋಡಿಗೆ ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ರಕ್ಷಿತಾ ಮೇಡಮ್ ಅವರು ಒಂದು ಡ್ರೆಸ್ ಸೆನ್ಸ್ ಆಗಿರ್ಬೋದು, ತುಂಬಾ ಒಂದು ಗ್ರ್ಯಾಂಡ್ ಆಗಿರುವಂತಹ ಸ್ಯಾರಿ ಅಂತಲೇ ಹೇಳ್ಬೋದು. ಎಷ್ಟು ಸಿಂಪಲ್ಲಾಗಿ ವೇರ್ ಮಾಡಿದ್ದಾರೆ, ತುಂಬಾ ಗುಡ್ ಲುಕ್ ಅಂತಲೇ ಹೇಳ್ಬೋದು. ಇನ್ನು ತಮ್ಮ ಮಗನ ಜೊತೆ ನೀವು ನೋಡ್ತಾ ಇರ್ಬೋದು. ಈ ಒಂದು ಫೋಟೋದ ಒಂದು ಅದ್ದೂರಿ ಒಂದು ಲಕ್ಷಣ ಅಂತಲೇ ಹೇಳ್ಬೋದು. ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ. ತಾಯಿ, ತಂದೆ ಹಾಗೂ ಮಗನ ಜೊತೆ ಇರುವಂಥ ಈ ಒಂದು ಫ್ರೇಮ್ ಫೋಟೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಮುದ್ದಾಗಿರುವಂತಹ ಈ ಒಂದು ಫೋಟೋ ನೀವು ಮಿಸ್ ಮಾಡ್ಕೊತೀರಾ ಅಂದ್ಕೊತೀನಿ. ಇನ್ನು ರಕ್ಷಿತಾ ಮೇಡಮ್ ತಮ್ಮ ಆದ ರಾಣಾ ಅವರ ಮದುವೆಗೆ ರಕ್ಷಿತಾ ಮೇಡಮ್ ತುಂಬ ಒಂದು ಮುಂದಾಳತ್ವ ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮದುವೆಯು ಸಹ ಕಡೆಗೆ ತುಂಬಾ ಅದ್ದೂರಿಯಾಗಿ ನಡೆಯಿತು ಅಂತಲೇ ಹೇಳ್ಬೋದು. ಮದುವೆಗೆ ಯಾರ್ಯಾರೆಲ್ಲ ಬಂದಿದ್ರು ಅಂತ ನೀವು ನೋಡಿದ್ದೀರಾ ಅಂದ್ಕೊತೀನಿ. ಇನ್ನೂ ಸಹ ಕೆಲವಾರು ತುಂಬ ಒಂದು ದೊಡ್ಡ ವ್ಯಕ್ತಿಗಳು ಸಹ ಭಾಗವಹಿಸಿದ್ದಾರೆ. ಸೊ ಅದಕ್ಕೂ ಮುನ್ನ ರಕ್ಷಿತಾ ಮೇಡಮ್ ತಮ್ಮ ಆದಂಥ ರಾಣಾ ಅವರ ಮುದ್ದಿನ ಹುಡುಗಿ ಯಾರು ಅಂತ ಗೊತ್ತಿಲ್ಲದಿದ್ದರೆ ದಯವಿಟ್ಟು ಈ ಒಂದು ಫೋಟೋದಲ್ಲಿ ನೋಡ್ತೀರಾ ಅಂದ್ಕೊತೀನಿ. ಈ ಒಂದು ಮುದ್ದಾದಿಯ ಹುಡುಗಿನ ನೀವೆಲ್ಲಾದರೂ ನೋಡಿದ್ದೀರಾ ಅಂದ್ಕೊಂಡ್ರೆ ಸೊ ಲೈಕ್ ಮಾಡೋದನ್ನ ಮರಿಬೇಡಿ ಈ ಒಂದು ಫೋಟೋಕ್ಕೆ ಅಂತಲೇ ಹೇಳ್ತಾ ಇದ್ದೀನಿ. ಇನ್ನು ರಕ್ಷಿತಾ ಮೇಡಮ್ ಥರನೇ ಇರುವಂತಹ ಈ ಹುಡುಗಿ ಯಾರು ಅನ್ನೋ ಒಂದು ಜನರ ಒಂದು ಪ್ರಶ್ನೆಗೆ ಸೊ ಇಲ್ಲಿದೆ ಉತ್ತರ ಅಂತಲೇ ಹೇಳ್ಬೋದು. ಇನ್ನು ಈ ಮುದ್ದಾದ ಜೋಡಿಗೆ ಲೈಕ್ ಕೊಡೋದಂತೂ ಮರಲೇಬೇಡಿ ಇನ್ನು ಫ್ರೆಂಡ್ಸ್ ಅಂತ ಹೇಳ್ತಾ, ಸೊ ಇನ್ನು ಈ ಒಂದು ಮದುವೆಗೆ ತುಂಬ ಒಂದು ಮುಖ್ಯ ಪಾತ್ರ ವಹಿಸಿ ಇನ್ನು ಮದುವೆಯನ್ನು ತುಂಬ ಸಂಪೂರ್ಣವಾಗಿ ತುಂಬ ಗ್ರ್ಯಾಂಡಾಗಿ ಮಾಡಿಕೊಟ್ಟಿರುವಂತಹ ರಕ್ಷಿತಾ ಪ್ರೇಮ್ ಅವ್ರಿಗೆ ಒಂದು ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಇನ್ನು ತಮ್ಮನ ಮದುವೆಗೆ ಅದ್ದೂರಿ ಮಿಂಚಿಂಗ್ ಕೊಟ್ಟಂತಹ ರಕ್ಷಿತಾ ಮೇಡಮ್ ಅವ್ರಿಗೆ ಒಂದು ಪ್ರೀತಿಯ ಉಡುಗೊರೆ ಪ್ರೀತಿಯ ಉಡುಗೊರೆ ಕೊಡ್ತಾನೆ ಅಂತಲೇ ಹೇಳ್ಬೋದು ತನ್ನ ತಮ್ಮ. ಇನ್ನು ನೀವು ನೋಡ್ಬೋದು ಈ ಮುದ್ದಾದ ಜೋಡಿಗೆ ಒಂದು ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Take care, bye.